ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಗೌರಿ ಅಪ್ಪು ಮನೆಗೆ ಬಂದ್ರೆ ಅಲ್ಲಿ ಅಪ್ಪು ತಂಗಿ ಏನ್ ಮಾಡ್ತಾಳೆ? ಗೌರಿಗೆ ಅವಮಾನ ಮಾಡ್ತಾಳ ಅಥವಾ ಸನ್ಮಾನ ಮಾಡ್ತಾಳ? ಏನಾಗತ್ತ? ಎಲ್ರಿಗೂ ಬಿಗ್ ಶಾಕ್ ಆದಿದೆ. ಹಾಗಿದ್ರೆ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಪ್ಪು ಹಾಗೆ ಗೌರಿ ಇಬ್ರು ಕೂಡ ಮದುಮಗ ಮದುಮಗಳಾಗಿದ್ದಾರೆ. ಆದರೆ ಇಬ್ಬರ ಮದುವೆ ಕೂಡ ನಡೆಯೋದಿಲ್ಲ. ಈ ಕಡೆ ಅಪ್ಪು ವರ ಅನ್ನೋದು ಗೌರಿ ಗೊತ್ತಿಲ್ಲ, ಹಾಗೆ ಗೌರಿ ವಧು ಅನ್ನೋದು ಅಪ್ಪು ಗೊತ್ತಿಲ್ಲ. ಆದರೂ ಕೂಡ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗೆ ಇಬ್ಬರು ಹೆಣ್ಣು ನೋಡೋದಕ್ಕೆ ಗಂಡು ನೋಡೋದಕ್ಕೆ ಇಬ್ಬರು ಕೂಡ ಒಂದು ಹೋಟೆಲಲ್ಲಿ ಭೇಟಿ ಮಾಡ್ತಾರೆ. ಆದರೆ ಶರಣಂಗೆ ಈ ವಿಷಯ ಗೊತ್ತಾಗ್ತದಾಗೆ ಒಂದು ಹಂಗಾಮನೆ ಕ್ರಿಯೇಟ್ ಮಾಡ್ತಾರೆ. ತಪ್ಪು ತಿಳುವಳಿಕೆ ಆಗಿದೆ ಅಂತ ಹೇಗೋ ಸುಮ್ಮನಾಗ್ಬಿಡ್ತಿದ್ರೇನು, ಆದರೆ ಶರಣ ಮಾಡ್ತಕ್ಕಂಥ ಮಾತುಗಳು, ಅವಮಾನ ಅದು ಒಂದು ದೊಡ್ಡ ಗಲಾಟೆ ಆಗೋ ರೀತಿ ಮಾಡುತ್ತೆ. ಇದರ ನಡುವೆ ಈ ಕಡೆ ಅಪ್ಪುಗೆ ಅಲ್ಲಿ ಅಜ್ಜಿ ಅವಮಾನ ಮಾಡ್ತಾರೆ, ಇಲ್ಲಿ ಗೌರಿಗೆ ಮಂಗಳಮ್ಮ ಅವಮಾನ ಮಾಡ್ತಾರೆ. ನಮ್ಮನೇಲಿ ಕೂಲಿ ಇಸ್ಕೊಳ್ಳೋ ಇಂಥ ದರ್ಬೇಸಿಗೆ ನಾನು ನನ್ನ ಮೊಮ್ಮಗಳನ್ನ ಮದುವೆ ಮಾಡಿಕೊಡಲ್ಲ, ಬಡವನಂಗೆ ಮದುವೆ ಮಾಡಿಕೊಟ್ರು ಪರವಾಗಿಲ್ಲ ಅಂತ ಅವ್ರು ಹೇಳಿದ್ರೆ, ಇಲ್ಲಿ ಮಂಗಳಮ್ಮ ಕಾಲಿಗೆ ಕಬ್ಬಣ ಹಾಕೊಂಡು ರಾತ್ರಿ ಪೂರ ನಡೆಯೋ ಮತಿಗೆಟ್ಟವಳ ನಾನು ನನ್ನ ಮಗಂಗೆ ತಂದ್ಕೊಳ್ಳಲ್ಲ ಅಂತ ಮಂಗಳಮ್ಮ ಹೇಳ್ತಾರೆ. ಆದ್ರೆ ಇಬ್ಬರ ಗಲಾಟೆ ನೋವು ಮಾಡಿದ್ದು ಮಾತ್ರ ಆ ಒಂದು ಹುಡುಗ ಹುಡುಗಿಗೆ, ಗೌರಿ ಅಪ್ಪುಗೆ. ಇಬ್ರು ಕೂಡ ಮನ್ಸಿಗೆ ತುಂಬಾನೇ ನೋವು ಮಾಡ್ಕೋತಾರೆ. ಆದ್ರೆ ಇಲ್ಲಿ ಒಂದು ಕುರುಹ ಸಿಗತ್ತೆ ಹೆಗಡೆ ಅವ್ರಿಗೆ, ಯಾಕಂದ್ರೆ ಅಲ್ಲಿ ಹೂ ಬೀಳುತ್ತೆ, ಅದು ಪ್ರಸಾದವಾಗಿರತ್ತೆ ದೇವ್ರದ್ದು ಅಂತ. ನಂತರ ಇಲ್ಲಿ ಮಂಗಳಮ್ಮ ಅವ್ರಿಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಹಾಸ್ಪಿಟಲೈಸ್ ಆಗ್ತಾರೆ. ಅದೆಲ್ಲ ಒಂದ್ ಕಡೆ ಆದ್ರೆ ಈ ಕಡೆ ಗೌರಿ ಮನೇಲಿ ದೊಡ್ಡ ರಂಪಾಟನೆ ನಡೆದು ಬಿಡುತ್ತೆ. ಈ ಕಡೆ ರಮಾ ಅವರಂತೂ ತನ್ನ ಮಗಳು ಮದುವೆ ಆಗದೆ ಇರೋದಕ್ಕೆ, ಸವಿ ಮದುವೆ ಆಗದೆ ಇರೋದಕ್ಕೆ ಈ ಗೌರಿನೇ ಕಾರಣ ಅಂತ ಹೇಳಿ ಗಲಾಟೆ ಮಾಡ್ತಾರೆ. ನನ್ನ ಮಗಳು ಮದುವೆ ಆಗ್ಬೇಕು ಅಂತ, ಅದಕ್ಕೆ ಗೌರಿ ನನ್ನಿಂದ ಯಾರಿಗೂ ಕೂಡ ತೊಂದರೆ ಆಗೋದು ಬೇಡ ಅಂತ ಹೇಳಿ ನನ್ನ ಮದುವೆನೇ ಆಗಲ್ಲ, ನನಗೂ ಕೂಡ ನೋಡಿ ಸಾಕಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಅಪ್ಪ, ಅಜ್ಜ, ತಾತ, ಅಣ್ಣ ಯಾರು ಕೂಡ ಅದಕ್ಕೆ ಸುತ್ತಾರಾಮ್ ಒಪ್ಕೊಳ್ಳೋದಿಲ್ಲ. ಅದ್ರಲ್ಲೂ ಇಲ್ಲಿ ಅಣ್ಣ ಮಾಣಿಕ್ಯ ಅಂತೂ ಯಾರು ಹೇಳಿದ್ದು ಸವಿನ ನಾನು ಮದುವೆ ಆಗ್ತೀನಿ ಅಂತ ಅಂತ ಹೇಳ್ತಿದ್ರೆ, ಈ ಕಡೆ ಸವಿ ಚಿಕ್ಕದ್ರಿಂದ ಹೇಳಿರ್ಲಿಲ್ವಾ ನಾನು ನಿನ್ನನ್ನೇ ಮದುವೆ ಆಗೋದು ಅಂತ ಹೇಳ್ತಿದ್ದಾಳೆ. ಯಾವುದೇ ಕಾರಣಕ್ಕೂ ನನಗೆ ನಿನ್ನ ಬಗ್ಗೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ, ನಾನು ನಿನ್ನ ಮದುವೆ ಕೂಡ ಆಗೋದಿಲ್ಲ ಅಂತ ಹೇಳಿ ಹೊರಟ್ಬಿಟ್ರೆ ನಾನು ಸತ್ತೇ ಹೋಗ್ತೀನಿ ಅಂತ ಇಲ್ಲಿ ಸವಿ ಹೋಗಿ ಬಾಗ್ಲು ಹಾಕೋತಾಳೆ. ಇದಕ್ಕೆಲ್ಲ ನೀನೇ ಕಾರಣ ಅಂತ ಅಮ್ಮ ಬೈತಾರೆ ರಮಾ ಈ ಕಡೆ ಗೌರಿನ. ನಂತರ ಗೌರಿ ಅಮ್ಮ ಡೋರ್ನ ತಡ್ತಿದ್ದಾರೆ, ಈ ಕಡೆ ಸವಿ ಮಾತ್ರ ಬಾಗ್ಲು ತೆಗೀತಿಲ್ಲ. ಆಗ ಸವಿಗೆ ಗೌರಿ ಮಾತು ಕೊಡ್ತಾಳೆ, ನನ್ನ ಅಣ್ಣನ ಜೊತೆ ನಿನ್ ಮದ್ವೆ ಮಾಡಿಸ್ತೀನಿ ಅಂತ. ಆಗ ಮಾತ್ರ ಸವಿ ಹೊರಗಡೆ ಬರ್ತಾಳೆ. ನಂತರ ಈ ಕಡೆ ಗೌರಿಗೆ ತುಂಬಾನೇ ನೋವಾಗಿದೆ. ಅಲ್ಲಿ ಸವಿಗೆ ಸಮಾಧಾನ ಮಾಡ್ತಿದ್ದಾರೆ ಅವರಮ್ಮ ರಮ. ಈ ಕಡೆ ತನಗೆ ಎಷ್ಟೇ ಆದ್ರೂ ಸಮಾಧಾನ ಮಾಡೋಕೆ ಒಂದು ಮಾಡ್ಲಿಲ್ಲ.
ಯಾಕೆ ದೇವ್ರೆ ನನ್ಗಿಂತ ಕಾಯಿಲೆ ಕೊಟ್ಟ, ಹೇಗೋ ನನಗೆ ಒಂದು ವರ ಸಿಕ್ತು, ನಾನು ಮದುವೆ ಆಗ್ತೀನಿ ಅಂತ ಎಲ್ಲ ಆಸೆ ಇಟ್ಕೊಂಡಿದ್ದೆ, ಯಾಕೆ ನನಗೆ ಪ್ರೀತಿ ಅನ್ನೋದೇ ಆಗ ಬರಲ್ಲ ಅಂತ ಅನ್ಸುತ್ತೆ ಅಂತ ಗೌರಿ ತುಂಬಾನೇ ಕಣ್ಣೀರು ಹಾಕ್ತಿದ್ರೆ, ಈ ಕಡೆ ಅಪ್ಪ ನನ್ನ ಮಗಳಿಗೆ ವರ ಸಿಗ್ತಾನೆ, ಶಂಕರ ಬರ್ತಾನೆ, ನನ್ನ ಮಗಳ ಮದುವೆ ಆಗತ್ತೆ ಅಂತ ದೇವಿ ಪ್ರಸಾದ ಕೊಟ್ರು. ಆದ್ರೆ ಅದು ಎಲ್ಲವೂ ಸುಳ್ಳು, ನೀನು ಇಲ್ವೇ ಇಲ್ಲ ಅಂತ ಕೋಪ ಮಾಡ್ಕೊಂಡು ಹೇಳ್ತಿದ್ರೆ ಅಪ್ಪ ಬಂದು ಯಾಕೆ ಆ ರೀತಿ ಅನ್ಕೋತೀಯ, ಅಪ್ಪುನೇ ಆ ವಜ್ರ ಆಗಿರಬಹುದಲ್ವಾ, ಅವನು ಆಸ್ತಿಲಿ ನಮ್ಗಿಂತ ಕಡಿಮೆ ಇರಬಹುದು, ಆದ್ರೆ ಗುಣದಲ್ಲಿ ತುಂಬಾನೇ ಶ್ರೀಮಂತ ಅವನು, ಅವನು ಇಲ್ಲದೆ ಈ ಊರಿಲ್ಲ, ನಿನ್ನ ಸ್ಥಾನಮಾನ ಇಲ್ಲ, ಅದು ನೆನಪಿದೆ ಅಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಅವ್ರಿಗೂ ಕೂಡ ಹಾಗೆ ಅಂತ ಅನ್ಸುತ್ತೆ ಅಪ್ಪಂಗೆ. ಬಟ್ ಇಲ್ಲಿ ಅಣ್ಣ ಬಂದಿದ್ದೆ, ಓ ನಮ್ ಕೈ ಕೆಳಗಡೆ ಕೆಲಸ ಮಾಡೋನ್ಗೆ ಅಪ್ಪು ಅಂತ ಅಪ್ಪುಗೆ ನಮ್ಮ ತಂಗಿನ ಕೊಡ್ಬೇಕು ಅಂತಿದ್ರೆ ಅದು ಸುತ್ತಾರಮ್ಮ ಸಾಧ್ಯನೇ ಇಲ್ಲ, ಅದಕ್ಕೆ ನಾನು ಒಪ್ಕೊಳ್ಳೋದೇ ಇಲ್ಲ. ನಿಮ್ಗೆ ಅರ್ಥ ಆಗತ್ತಾ ಇವತ್ತಿನ ಹೆಣ್ಮಕ್ಳಲ್ಲಿ ಯಾವ ರೀತಿ ಮೈಂಡ್ ಸೆಟ್ ಇರತ್ತೆ ಅಂತ? ಅವ್ರಿಗೆ ಇಷ್ಟ ಆಗಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಜೊತೆಗೆ ನಮ್ಮ ಸ್ಟ್ಯಾಂಡರ್ಡ್ಗೆ ಮ್ಯಾಚ್ ಆಗಬೇಕು. ಅವ್ನು ಯಾವ್ದ್ರಲ್ಲೂ ಸೂಕ್ತ ಅಲ್ಲ, ನನ್ನ ತಂಗಿಗೆ ಅವನ್ನ ನಾನು ಕೊಡೋಕೆ ಒಪ್ಕೊಳ್ಳೋದಿಲ್ಲ. ಇವತ್ತಿಗೆ ಈ ಒಂದು ಯೋಚನೆನ ನಿಲ್ಲಿಸ್ಬಿಡಿ ಅಂತ ಹೇಳಿ ಮಾಣಿಕ್ಯ ಹೋಗ್ತಾನೆ. ನಂತರ ಆ ಕಡೆ ಮಂಗಳಮ್ಮ ಅವರು ಈಗಲೂ ಕೂಡ ತನ್ನ ಮಗಂಗೆ ಮದ್ವೆ ಮಾಡ್ಲೇಬೇಕು ಅಂತ ಅನ್ಕೊಂಡಿದ್ರೆ ಇಲ್ಲಿ ಅಪ್ಪು ಅಂತೂ ಸುತಾರಾಮ್ ಒಪ್ಕೋತಿಲ್ಲ. Because ಅಮ್ಮನ ಆರೋಗ್ಯ ಸರಿ ಇಲ್ಲ, ಅವ್ರನ್ನ ನೋಡ್ಕೊಳ್ಳೋದೆ ನನ್ನ ಇಚ್ಛೆ ಅಂತ ಅನ್ಕೊಂಡ್ರೆ ಅಲ್ಲಿ ಅಮ್ಮ ಹೋಗಿ ಡೋರ್ನ ಲಾಕ್ ಮಾಡ್ಕೋತಾರೆ. ಇಲ್ಲಿ ಎಲ್ಲರೂ ಕೂಡ ಅಮ್ಮನ ಡೋರ್ನ ಓಪನ್ ಮಾಡಿಸಿದ್ರೆ ಇಲ್ಲಿ ಅಮ್ಮ ಬಂದಿದ್ದೆ, ನೀನು ಮದ್ವೆ ಆಗ್ಬೇಕು, ಮದ್ವೆ ಆಗ್ತೀನಿ ಅಂದ್ರೆ ಮಾತ್ರ ನಾನು ಬರೋದು ಅಂತ ಹೇಳ್ತಿದ್ದಾರೆ. ಮಾತು ಕೊಡು ನಂಗೆ, ಬಡವ್ರ ಮನೆಯಿಂದನಾದ್ರೂ ತಂದು ನಿನ್ ಮದ್ವೆ ಮಾಡಿಸ್ತೀನಿ ಅಂತ ಹೇಳಿ ಈ ಕಡೆ ಮಾತು ತಗೋತಾರೆ ಅಪ್ಪುವಿಂದ. ನಂತರ ಆ ಕಡೆ ಬೆಳ್ಳಂ ಬೆಳಗ್ಗೆ ಆಗ್ತದಂತೆ ಈ ಕಡೆ ಗೌರಿ ಕಾಲೇಜ್ಗೆ ಹೋಗ್ಬೇಕು ಅಂದ್ರೆ ಸವಿ ನೀನು ಅಣ್ಣನ ಹತ್ರ ಮಾತಾಡ್ಲೇಬೇಕು, ನಿನ್ನ ಅಣ್ಣನ ಹತ್ರ ನಮ್ಮ ಮದ್ವೆ ಬಗ್ಗೆ ಅಂತಾರೆ. ಈ ಕಡೆ ಇನ್ನೇನ್ ಮಾಡುದು ಅಂತ ಅನ್ಕೊಂಡಿದ್ದೆ. ಗೌರಿ ಕೂಡ ಅಣ್ಣನ ಹತ್ರ ಬಂದು ಮಾತಾಡಿದ್ರೆ ಅವಳಿಗೆ ಮೆಚುರಿಟಿನೇ ಇಲ್ಲ, ಇನ್ನೂ ಕೂಡ 20 ವರ್ಷ, ಯಾರ್ಯಾರೋ ಮಾತು ಕೇಳ್ಕೊಂಡು ಈ ರೀತಿ ಆಸೆ ಬೆಳೆಸ್ಕೊಂಡಿದ್ದಾಳೆ. ಅವಳಿಗೆ ಬೇಕಾಗಿರೋದು ಜಸ್ಟ್ ಗಂಡ ಚೆನ್ನಾಗಿ ನೋಡ್ಕೊಳ್ಳೋದು. ಆದ್ರೆ ನನ್ನ ಇಂಟೆನ್ಷನ್ ಬೇರೆ ಇದೆ, ನನ್ನ ಎಕ್ಸ್ಪೆಕ್ಟೇಷನ್ಸ್ ಬೇರೆ ಇದೆ ನನ್ನ ಹುಡುಗಿ ಬಗ್ಗೆ. ಅವಳು ನನ್ನ ಲೆವೆಲ್ಗೆ, ಥಿಂಕಿಂಗ್ ಲೆವೆಲ್ಗೆ ಮ್ಯಾಚ್ ಆಗಬೇಕಾಗಿದೆ. ಜೊತೆಗೆ ನನಗೆ ಯಾವುದೇ ರೀತಿ ಅವಳ ಬಗ್ಗೆ ಫೀಲಿಂಗ್ಸ್ ಇಲ್ಲ, ನಾನು ಎಂದೂ ಕೂಡ ಅವಳನ್ನ ದೃಷ್ಟಿಲಿ ನೋಡ್ಲೂ ಇಲ್ಲ. ನಿನಗೆ ಹೇಗೆ ನಿನ್ನ ಹುಡುಗ ನಿಂದಿ ರೀತಿ ಇರಬೇಕು, ಸತ್ಯ ಹೇಳಿ ಮದುವೆ ಆಗಬೇಕು ಅಂತೀಯೋ, ನನಗೂ ಕೂಡ ಅದೇ ರೀತಿ ನನಗೂ ಕೂಡ ನಂದಷ್ಟು ಆಲೋಚನೆ ಥಾಟ್ಸ್ ಇರುತ್ತೆ. ದಯವಿಟ್ಟು ನೀನು ಅರ್ಥ ಮಾಡ್ಕೋತೀಯಾ ಅಂತ ಅನ್ಕೋತೀನಿ ಗೌರಿ, ಸುಮ್ಮನೆ ನನ್ನ ವಿನಾಕಾರಣ ಫೋರ್ಸ್ ಮಾಡಬೇಡ. ಅದರಲ್ಲೂ ನೀನು ಮದುವೆ ಆಗದೆ ನಾನು ಮದುವೆ ಆಗೋ ಮಾತೇ ಇಲ್ಲ ಅಂತ ಹೇಳಿ ಮಾಣಿಕ ಹೋದ್ರೆ ಇದನ್ನು ಕೇಳಿಸ್ಕೊಂಡು ಹುಚ್ಚಿ ಥರ ಆಡ್ತಿದ್ದಾಳೆ ಸವಿ. ಬಟ್ ಗೌರಿ ಕೂಡ ಏನು ಮಾಡೋಕ್ಕಾಗೋದಿಲ್ಲ. ಈ ಕಡೆ ಗೌರಿ ಕಾಲೇಜ್ಗೆ ಹೋಗ್ಬೇಕಾಗಿದೆ. ಕಾಲೇಜ್ಗೆ ಹೋಗೋ ಟೈಮಲ್ಲಿ ಅವಳು ಅಪ್ಪು ಮನೆಗೆ ಬರ್ತಾಳೆ. ಅಪ್ಪು ಮನೆಗೆ ಬರ್ತದಾಗೆ ಮಂಗಳಮ್ಮ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಗೌರಿ ನೀನು ಅಂತ ತಕ್ಷಣ ಈ ಕಡೆ ಅಪ್ಪು ಅತ್ತೆ ಬಂದಿದ್ದೆ, ಬಾ ಗೌರಿ ನೀನು ಶ್ರೀಮಂತಲು ನಮ್ಮನೆಗೆ ಬಂದಿದ್ಯಾ ಬಾ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾರೆ. ಈ ಕಡೆ ರಚನಾಗಂತೂ ಬಿಗ್ ಶಾಕ್. ಆಲ್ರೆಡಿ ಅವಳು ನನ್ನ ಅಣ್ಣನ ಮದುವೆ ಆಗ್ಬಿಟ್ರೆ ಏನಪ್ಪಾ ಮಾಡೋದು ಅಂತ ಅನ್ಕೋತಿದ್ಲು. ಹೇಗೋ ಮುರಿತು ಅನ್ಕೊಂಡ್ರೆ ಮತ್ತೆ ಮನೆಗೆ ಬಂದು ಒಕ್ಕರಿಸ್ಕೊಂಡ್ಬಿಟ್ಲಲ್ಲ ಅನ್ನೋದು ರಚನಾ ಇಂಟೆನ್ಷನ್ ಆಗಿದೆ, ಯೋಚನೆ ಆಗಿದೆ. ಈ ಕಡೆ ಬಲಗಾಲಿಟ್ಟು ಗೌರಿ ಒಳಗಡೆ ಬರ್ತಿದ್ದಾಗೆ ಸೀಟನ್ನ ಹಾಕಿ ಚೇರ್ ಹಾಕಿ ಅತ್ತೆ ಮುಂದಾಗ್ತಿದ್ದಾರೆ. ಈ ಕಡೆ ಚೇರ್ ಹಾಕಿ ನೀನು ಗೌರಿ ಕೂತ್ಕೋಬೇಕು. ರಚನಾ ಬಂದಿದ್ದ ಅರ್ಚನಾ ಕಾಲಲ್ಲಿ ಒದ್ದು ಬಿಡ್ತಾಳೆ. ಇದರಿಂದ ಅವಳಿಗೆ ಅವಮಾನ ಆಗುತ್ತೆ. ಏನ್ ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ ಮಂಗಳಮ್ಮ. ಏನ್ ಮಾಡ್ಬೇಕು, ಅವಳು ಹೋಟೆಲ್ ಕರೆಸ್ಕೊಂಡು ಹೋಟೆಲ್ಲಿ, ರೆಸ್ಟೋರೆಂಟಲ್ಲಿ ನಿಮಗೆಲ್ಲ ಅವಮಾನ ಮಾಡಿಲ್ವಾ? ಎಷ್ಟೆಲ್ಲ ಅವಮಾನ ಮಾಡಿದ್ರು ನಿಮಗೆ? ಇವಳು ಮಾಡಿರೋ ಕರ್ಮಕ್ಕೆ ನಮ್ಮಮ್ಮ, ನಮ್ಮಪ್ಪ, ನಮ್ಮಮ್ಮ ಹಾಗೆ ನಮ್ಮಣ್ಣಂಗೆ ಅವಮಾನ ಆಯಿತು. ಅಷ್ಟೆಲ್ಲ ಅವಮಾನ ಮಾಡಿದ್ರು ಕೂಡ ಇವಳಿಗೆ ಚೇರ್ ಹಾಕಿ ಸತ್ಕಾರ ನೀಡ್ತಿದ್ರ. ಇಲ್ಲಿಗೆ ಯಾಕೆ ಬಂದಿದ್ದಾಳೆ? ಇನ್ನೇನು ಅವಮಾನ ಮಾಡಬೇಕು ಅಂತ ಬಂದಿದ್ದಾಳೆ ಇವಳು. ಇಂಥವಳಿಗೆ ರಾಜಾಭಿಷೇಕ, ರಾಜಯೋಗ ಹಾಗೆ ರಾಜ ಮರ್ಯಾದೆ ಕೊಡ್ಬೇಕಾ ಅಂತ ಕೇಳ್ತಿದ್ದಾಳೆ. ಇದರಿಂದಾಗಿ ಗೌರಿಗೆ ತುಂಬಾನೇ ಬೇಜಾರಾಗುತ್ತೆ. ಜೊತೆಗೆ ತಾನು ಅವ್ರ ಹತ್ರ ಸಾರಿ ಕೇಳಬೇಕು ಅಂತ ಬಂದಿದ್ದು ಸಾರಿನ ಕೇಳ್ತಾಳೆ ಕೂಡ. ಅದು ಅವಳ ದೊಡ್ಡತನವಾಗತ್ತೆ. ಹಾಗಿದ್ರೆ ಇಲ್ಲಿ ಮಂಗಳಮ್ಮ ಅವ್ರಿಗೆ ಗೌರಿ ಬಗ್ಗೆ ಪ್ರೀತಿ ಹುಟ್ಟೋ ಸಾಧ್ಯತೆ ಸಾಕಷ್ಟಿದೆ. ಹಾಗಿದ್ರೆ ಈಕೆ ರೋಗ ಆರೋಗ್ಯ ಸರಿ ಇಲ್ಲದೆ ಇರಬಹುದು, ಬಟ್ ನಿಜವಾಗ್ಲೂ ಒಳ್ಳೆ ಹುಡುಗಿ ಅನ್ನೋ ಭಾವ ಮಂಗಳಮ್ಮಂಗೆ ಬರತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿದ್ವಿ.